ಬೆಂಗಳೂರಿನ ಫ್ರೀಡಂಪಾರ್ಕ್ ಕರ್ನಾಟಕಕಾರ್ಮಿಕಪರಿಷತ್ ವತಿಯಿಂದ ಹಮ್ಮಿಕೊಂಡಿದ್ದ ಶ್ವಾನ ಸಂತಾನ ಚಿಕಿತ್ಸೆ ಮಾಡುವ ಬಿಬಿಎಂಪಿಯಿಂದ ಹಗರಣ ನಡೆದಿದೆ ಎನ್ನಲಾದ ಹಗರಣ ವಿರುದ್ಧ ರೈತ ಮತ್ತು ಕಾರ್ಮಿಕರ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಮೇಲುಕೋಟೆ ಬೆಟ್ಟಸ್ವಾಮಿ ಗೌಡರು ಮಾತನಾಡಿ, ಹಗರಣದ ಅಧಿಕಾರ ವಿರುದ್ಧ ತನಿಖೆಗೆ ಒತ್ತಾಯಿಸುವಂತೆ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಟರಾಜ್ ಬೊಮ್ಮಸಂದ್ರ, ಮಾರ್ಕ್ ಆಂಟೋನಿ, ಮೇಲುಕೋಟೆ ಬೆಟ್ಟಸ್ವಾಮಿ ಗೌಡ, ರವಿಶೆಟ್ಟಿ ಬೈಂದೂರು, ಮಹಿಳಾ ಹೋರಾಟಗಾರರಾದ ಪುಷ್ಪಗೌಡ, ಶೈನಿ ಹಾಗೂ ಇನ್ನಿತರ ಹೋರಾಟಗಾರರು ಭಾಗವಹಿಸಿದ್ದರು. Vedamurthy, NKS TV4 news, Bengaluru.
ಹಲವಾರು ಬಾರಿ ಬಳಕೆ ಮಾಡಿಕೊಂಡು, ಅಂದ್ರೆ ತೋರಿಸಿ ಒಂದೇ ನಾಯಿಯನ್ನ, ಶ್ವಾನವನ್ನ ಸಂತಾನ ಹರಣ ಮಾಡ್ತೀವಿ, ನಾಯಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದಾವೆ, ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದಾವೆ, ಬೀದಿ ನಾಯಿಗಳಿಗಿಂತನೂ ಸಹ ಭ್ರಷ್ಟಾಚಾರ ಮಾಡುವಂತ ನಾಯಿಗಳು ಜಾಸ್ತಿ ಆಗವೆ. ಬೀದಿ ನಾಯಿ ಪ್ರಾಮಾಣಿಕವಾಗಿ ಊಟ ತಿಂತವೆ, ಹೊಟ್ಟೆ ತುಂಬಿಟ್ರೆ ಕಚ್ಚಕ್ ಹೋಗಲ್ಲ, ಹೊಟ್ಟೆ ಹಸ್ದಾಗ ಮಾತ್ರ ಕಚ್ಚೋದು ಅಥವಾ ಕೆಣುಕ್ತಾಗ ಕಚ್ಚುವಂತ ಒಂದು ಕೆಲಸವನ್ನ ಕಚ್ಚೋದಿಲ್ಲ, ಬೊಗಳ್ತವೆ. ಅದು ಅವರ ಒಂದು ಆತ್ಮರಕ್ಷಣೆಗೋಸ್ಕರನೋ ಅಥವಾ ಆಹಾರ ಹುಡುಕಾಟಕ್ಕೋಸ್ಕರನೋ ಅವು ಬೊಗಳ್ತವೆ, ಮತ್ತೆ ಮಿತಿ ಮೀರಿದ್ರೆ ಕಚ್ಚುವಂತ ಒಂದು ಕೆಲಸವನ್ನ ಮಾಡ್ತವೆ. ಇವತ್ತು ಇಲಾಖೆ, ಎಲ್ಲ ಇಲಾಖೆಗಳಲ್ಲೂ ಸಹ ಭ್ರಷ್ಟಾಚಾರದ ನಾಯಿಗಳು ಜಾಸ್ತಿ ಆಗವೆ. ಅದು 10 ರೂಪಾಯಿ, 10,000, 1 ಲಕ್ಷ, 1 ಕೋಟಿ ಅಲ್ಲ, ಕೋಟ್ಯಾನು ಕೋಟಿ ದಂಧೆ ಮಾಡ್ತಾರೆ. ಇವತ್ತಿನ ಪ್ರಮುಖವಾದ ವಿಷಯ ಏನಪ್ಪಾ ಅಂತ ಅಂದ್ರೆ, ನಾಯಿಗಳ ಸಂತಾನ ಹರಣವನ್ನ ಮಾಡ್ತೀವಿ, ಮನುಷ್ಯರನ್ನ ಕಾಪಾಡ್ತೀವಿ, ಯಾರಿಗೂ ನಾಯಿ ಕಚ್ಚಬಾರದು ಬೀದಿ ನಾಯಿಗಳು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಬಹುಕೋಟಿಯನ್ನ ನಿಗದಿ ಮಾಡಿದೆ. ಬಿಬಿಎಂಪಿ ಮೂಲಕ, ಬೆಂಗಳೂರಿನಲ್ಲಿ ಬಿಬಿಎಂಪಿ ಮೂಲಕ ನಾಯಿಯನ್ನ, ಬೀದಿ ನಾಯಿಗಳನ್ನ ಹಿಡಿದು ಅವನ್ನ ಸಂತಾನ ಹರಣವನ್ನ, ಅಂದ್ರೆ ನಾಯಿಗಳ ಸಂಖ್ಯೆ ಹೆಚ್ಚಾಗಬಾರ್ದು, ಸಂತಾನ ಹರಣವನ್ನ ಮಾಡಬೇಕು. ಒಂದು ಶ್ವಾನವನ್ನ ಹಿಡಿದು ಸಂತಾನ ಹರಣ ಚಿಕಿತ್ಸೆ ಕೊಟ್ರೆ ಇಷ್ಟು ದುಡ್ಡನ್ನ ನಿಗದಿ ಮಾಡಿದ್ದೀವಿ ಅಂತ ಒಂದು ಸಂಸ್ಥೆ, ಅದಕ್ಕೆ ಅಧಿಕಾರಿ ಇದನ್ನ ಯಾವುದೋ ಪ್ರಾಣಿ ದಯ ಇದ್ದ ಯಾವುದೋ ಒಂದು ಆಶ್ರಮ ದುರ್ಬಳಕೆ, ಆಶ್ರಮ ಅನಿಮಲ್ ವೆಲ್ಫೇರ್ ಆರ್ಗನೈಸೇಷನ್ ಅಂತ ಅಂದ್ಬಿಟ್ಟು ಒಂದು ಸಂಸ್ಥೆ ಬಿಬಿಎಂಪಿಯ ದುಡ್ಡನ್ನು ಅವರು ಸಹ ಕಬಳಿಸುವಂತ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಅಂದ್ರೆ ರವಿಶೆಟ್ಟಿ ಅವರು ಹೇಳ್ತಾ ಇರೋದು, ಸಂತಾನ ಹರಣದ ಸಂಖ್ಯೆ ಏನ್ ಬರ್ತದೆ ಅದರ ಸುಳ್ಳು ದಾಖಲಾತಿಯನ್ನ ಕೊಟ್ಟು ಬಿಬಿಎಂಪಿ ಜೊತೆಯಲ್ಲಿ ಆಸ್ತ್ರ ಅನಿಮಲ್ ವೆಲ್ಫೇರ್ ಆರ್ಗನೈಸೇಷನ್ ಸಂಸ್ಥೆ ಅದು ಸಹ ಮಿಂಗಲ್ ಆಗಿದೆ. ಇದನ್ನ ಕೂಡಲೇ ತನಿಖೆ ಮಾಡಬೇಕು. ಈ ನಾಯಿಗಳ ಸಂಬಂಧ ಪಟ್ಟಂತ ಅಧಿಕಾರಿಗಳು, ನೀವು ನಿಜವಾದ ಪ್ರಾಮಾಣಿಕ ವ್ಯಕ್ತಿಗಳಾಗಿದ್ರೆ ದಯಮಾಡಿ ತನಿಖೆ ಮಾಡಿ. ನಾವು ನಾಯಿಗಳಿಗಿಂತಲೂ ಕೀಳು ಅಂದ್ರೆ ನಾಯಿಗಳಿಗೆ ವಿಶೇಷವಾದ ಗೌರವ ಇದೆ. ಇವತ್ತು ನಾಯಿಗಿರ್ತಕ್ಕಂಥ ಬೆಲೆ ಮನುಷ್ಯನಿಗಿಲ್ಲ. ಇದ್ಯಾವುದೋ ಒಂದು ನ್ಯೂಸ್ ಪತ್ರಿಕೆಯಲ್ಲಿ ನಾನು ಪತ್ರಿಕೆಯಲ್ಲಿ ನೋಡಿದೆ, 4 ಕೋಟಿ ರೂಪಾಯಿಗಳ ನಾಯಿ, ಅದಕ್ಕೆ ಖರ್ಚು ಮಾಡ್ತಾರೆ. ಒಂದು ಹಳ್ಳಿಯನ್ನೇ ಬೇಕಾದ್ರೆ ಒಂದು ಹಳ್ಳಿಗೆ ಊಟ ಹಾಕ್ಬೋದು, ಹಳ್ಳಿ ಏನು ಒಂದು ಸಿಟಿಗೆ ಊಟ ಹಾಕ್ಬೋದು, ಅಷ್ಟು ಖರ್ಚು ಮಾಡ್ತಾರೆ. ಪ್ರಾಣಿ ಪ್ರಿಯರು ಮತ್ತೆ ಅದನ್ನ ಸಾಕುವಂತವ್ರು ಅವ್ರಿಗೆ ಗೊತ್ತಿರ್ತದೆ ಎಷ್ಟಿಗೆ ಮನುಷ್ಯನಿಗೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ನಾಯಿಯನ್ನ ಸಾಕುವಂತ ಅವ್ರಿಗೆ ಒಂದು 15,000 ಸಂಬಳ ಕೊಟ್ರೆ ಅಥವಾ 10,000 ಸಂಬಳ ಕೊಟ್ರೆ ನಾಯಿಗೆ ಖರ್ಚು ಮಾಡ್ತಕ್ಕಂಥ ದುಡ್ಡು ಅದು ಲಕ್ಷ, 1 ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷ, 4 ಕೋಟಿ ನಾಯಿ ಅಂತ ಅಂದ್ರೆ 4 ಲಕ್ಷ ಖರ್ಚು ಮಾಡ್ತಾರೆ ನನ್ನ ಪ್ರಕಾರದಲ್ಲಿ. ತಿಂಗಳಿಗೆ 4 ಕೋಟಿ ನಾಯಿಗೆ 4 ಲಕ್ಷ ಖರ್ಚು ಮಾಡುವಂತಹ ಉದಾರಿಗಳಿದ್ದಾರೆ. ಅದು ಪ್ರಾಣಿ ಪ್ರಿಯರು. ಅದು ನಿಯತ್ತಿನ ಒಂದು ಪ್ರಾಣಿ. ಆ ನಿಯತ್ತಿನ ಪ್ರಾಣಿಯ ಒಂದು ಸಂತಾನ ಅಂದ್ರೆ ಏನಕ್ಕೆ ಅಂತ ಅಂದ್ರೆ ಹುಚ್ಚು ನಾಯಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದಾವೆ, ನಾಯಿಗಳನ್ನು ಬೀದಿಯಲ್ಲಿ ನಾಯಿಗಳು ಹೆಚ್ಚಾಗ್ತಾ ಇದ್ದಾವೆ, ಶಾಲಾ ಮಕ್ಕಳು ಓಡಾಡಕ್ಕಾಗ್ತಾ ಇಲ್ಲ. ಶಾಲಾ ಮಕ್ಕಳು ಹಿಂದ್ಗಡೆ ಬೆನ್ನಲ್ಲಿ ಪುಸ್ತಕವನ್ನ ಇಟ್ಕೊಂಡು ಓಡಾಡ್ತಾ ಇದ್ರೆ ಆ ನಾಯಿಗಳು ಏನೋ ಮಾಂಸವೋ ಏನೋ ಇಟ್ಕೊಂಡು ಓಡಾಡ್ತಾವ್ರೆ ಅಂತ ಅಂದ್ಬಿಟ್ಟು ಆ ಒಂದು ವಾಸನೆಗೋ ಅಥವಾ ಮಕ್ಕಳ ಮೇಲೆ ದೌರ್ಜನ್ಯ ಅಂದ್ರೆ ಕಚ್ಲಿಕ್ಕೋ ಏನೋ ಆಹಾರ ಹುಡುಕ್ಲಿಕ್ಕೋಸ್ಕರ ಮಕ್ಕಳನ್ನ ಕಚ್ಚಿ ಸಾಯಿಸಿರ್ತಕ್ಕಂಥ ಘಟನೆಗಳು ಇವೆ. ಆಮೇಲೆ ಗಾಯಗೊಳಿಸಿರ್ತಕ್ಕಂಥ ಘಟನೆಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ನೋಡಿದ್ವಿ. ರವಿ ಶೆಟ್ಟಿಯವರು ಇವತ್ತು ಕಾರ್ಮಿಕ ಪರಿಷತ್ನ ಒಂದು ಸಂಸ್ಥೆಯಿಂದ ಒಳ್ಳೆಯ ಒಂದು ಕಾನ್ಸೆಪ್ಟ್ ಅನ್ನ ಹುಡುಕಿದ್ದಾರೆ. ನಿಜವಾಗ್ಲೂ ನನಗೆ ಖುಷಿ ಆಯ್ತು. ಯಾವ್ದಾವ್ದೋ ಹೋರಾಟ ಮಾಡ್ದೋ, ಸುಮಾರು 1,000, 1,500ಕ್ಕೂ ಹೆಚ್ಚು ಹೋರಾಟ ಮಾಡಿದ್ದೀವಿ. ತೆರೆ ಮರೆಯ ಹೋರಾಟಗಳಾಗಿರ್ಬೋದು, ಆಮೇಲೆ ಗೊತ್ತೇ ಇಲ್ಲ ಯಾರಿಗೂ ಹೋರಾಟ ಮಾಡಿರೋದು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ನಮ್ಮ ಅಂಕಿ ಅಂಶಗಳನ್ನೇನಾದ್ರೂ ಕಂಡುಹಿಡಿದ್ರೆ ಇವತ್ತು ಮೊದಲನೇ ದಾಖಲಾತಿಗೆ ಹೋಗ್ಬಿಡ್ತೀವಿ ನಾವು. ಸರ್ಕಾರದವರು ಏನಾದ್ರೂ ನಮ್ಮ ಕರ್ನಾಟಕ ಸಂಘಟನೆಗಳ ಒಕ್ಕೂಟ ಅಂತ ಏನ್ ಮಾಡ್ಕೊಂಡಿದ್ದು, ಚಳವಳಿ ನಾಗೇಶ್ವರವರ ನೇತೃತ್ವದಲ್ಲಿ ಏನ್ ಮಾಡ್ಕೊಂಡಿದ್ದೋ, ಇವತ್ತು ನಾನು ಮತ್ತೆ ರವಿ ಶೆಟ್ಟರು, ನಟರಾಜ್ ಬಂಸಂದ, ಇತರ ಎಲ್ಲ ಅಧ್ಯಕ್ಷರುಗಳು, ಮಹಿಳಾ ಅಧ್ಯಕ್ಷರುಗಳು ಸೇರಿ ಏನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ವಿ. ಆ ಒಕ್ಕೂಟದ ಒಂದು ಅಂಕಿ ಅಂಶಗಳನ್ನ ತೆಗೆದ್ರೆ, ಸರ್ಕಾರದಲ್ಲೇ ತೆಗೆದ್ರೆ, ನಾವು ಅನುಮತಿ ಪತ್ರಗಳನ್ನ ಎಷ್ಟು ಕೇಳಿದ್ದೀವಿ, ಎಷ್ಟು ಇದ DCP ಆಫೀಸಿಂದ ಕೇಳಿದ್ದೀವಿ, ಅವ್ರು ಕೇಳಿದ್ರೆ ಗೊತ್ತಾಗ್ಬಿಡ್ತದೆ.
ಸಾವಿರಾರು ಹೋರಾಟಗಳನ್ನು, 1,500ಕ್ಕೂ ಹೆಚ್ಚು ಹೋರಾಟಗಳನ್ನ ಮಾಡಿಕೊಂಡು ಯಾಕೋಸ್ಕರ ನಾಡಿನ ನಾಡು ನುಡಿ ಜಲ ಗಡಿ ಭಾಷೆ ಪ್ರಾಣಿ ಪಕ್ಷಿ ಎಲ್ಲರ ಒಂದು ಪರವಾಗಿ, ಎಲ್ಲರ ಉಳಿವಿಗಾಗಿ ಹೋರಾಟ ಮಾಡಿದ್ದೀವಿ. ಹಾಗಾಗಿ ಈ ಒಂದು ಹೋರಾಟ ನಾಯಿಯ ಒಂದು ಏನು ಸಂತಾನ ಹರಣಕ್ಕೋಸ್ಕರ ಒಂದಷ್ಟು ಕೋಟಿ ರೂಪಾಯಿಗಳನ್ನ ನಿಗದಿ ಮಾಡಿರ್ತಕ್ಕಂಥ ಬಿಬಿಎಂಪಿ ಅದನ್ನ ದುರುಪಯೋಗ ಮಾಡಿಕೊಂಡು, ಗುಳುಂ ಮಾಡಿಕೊಂಡು, ಭ್ರಷ್ಟಾಚಾರತೆಯನ್ನ ತೋರ್ಕೊಂಡು, ಸುಳ್ಳು ಲೆಕ್ಕಗಳನ್ನ ಹೇಳಿ ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇರ್ತಕ್ಕಂಥ ಸಂಬಂಧಪಟ್ಟ ಇಲಾಖೆ ಮತ್ತು ಸಂಬಂಧಪಟ್ಟ ಅಧಿಕಾರಿಯನ್ನ ಕೂಡಲೇ ಅಮಾನತು ಮಾಡಬೇಕು ಅಥವಾ ಅವರನ್ನ ವರ್ಗಾವಣೆ ಮಾಡಬೇಕು ಅಂತ ಒತ್ತಾಯ ಮಾಡಿ ಇವತ್ತು ಕರ್ನಾಟಕ ಕಾರ್ಮಿಕ ಪರಿಷತ್ತು ಒಂದು ಹೋರಾಟ, ಸಾಂಕೇತಿಕವಾದ ಒಂದು ಹೋರಾಟವನ್ನ ಮಾಡ್ತಾ ಇದೆ. ಈ ಹೋರಾಟವನ್ನ ಏನಾದ್ರೂ ಲಘುವಾಗಿ ತೆಗೆದುಕೊಂಡ್ರೆ, ಕೀಳಾಗಿ ತೆಗೆದುಕೊಂಡ್ರೆ ಉಗ್ರವಾದ ಹೋರಾಟ, ಆತನ ಕಚೇರಿ ಮುತ್ತಿಗೆ, ಆತನ ಮುಖಕ್ಕೆ ಮಸಿ ಬಳಿಯುವಂತ ಒಂದು ಕೆಲಸವನ್ನ ಮಾಡ್ತೀವಿ. ಯಾಕೆ ಅಂದ್ರೆ ನಮ್ಮ ತೆರಿಗೆಯ ಹಣ, ನಿಮ್ಮ ಅಪ್ಪನ ಮನೆ ಹಣ ಅಲ್ಲ ಇದು. ರಾಜ್ಯದಲ್ಲಿ ತೆರಿಗೆ ಪಾವತಿ ಮಾಡ್ತಕ್ಕಂಥ ನಾವು ತೆರಿಗೆದಾರರು, ನಮ್ಮ ಹಣವನ್ನ ದುರುಪಯೋಗ ಮಾಡಿಕೊಂಡ್ರೆ ಅದು ಯಾವುದೇ ಅಧಿಕಾರಿ ಆಗಿರ್ಲಿ ಮುಲಾಜಿಲ್ದನೆ ನಾವು ಕ್ರಮ ಕೈಗೊಳ್ತೀವಿ ಅಂತ ಘಂಟಾಘೋಷವಾಗಿ ತೆರೆದ ಒಂದು ವೇದಿಕೆಯಲ್ಲಿ ಈ ಒಂದು ಹೋರಾಟದ ಸಮಯದಲ್ಲಿ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ.